Hi friends, welcome back to our channel Suma Hanumanth vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿಲ್ಲ, ಹುಷಾರಿಲ್ಲ ಸ್ವಲ್ಪ. ನಿನ್ನೆ ಫಂಕ್ಷನಿಗೆ ಹೋಗಿ ಬಂದಮೇಲೆ ಸಿಕ್ಕಾಪಟ್ಟೆ ತಲೆನೋವು ಸ್ಟಾರ್ಟ್ ಆಯಿತು. ಹಂಗಾಗಿ ಮತ್ತು ಅಲ್ಲಿಂದ ಬಂದಮೇಲೆ ಇಲ್ಲೊಂದು ಫಂಕ್ಷನ್ಗೆ ಹೇಳಿದರು, ಅಲ್ಲಿ ಹೋದ್ವಿ. ನನ್ನ ಹಸ್ಬೆಂಡು ವರ್ಕ್ ಮಾಡ್ತಾರಲ್ವ, ಅವ್ರ ಜೊತೆ ಕೆಲಸ ಮಾಡ್ತಾರೆ ಒಬ್ಬರು ಅಂಕಲ್ಲು. ಅವ್ರ ಬರ್ತಡೇ ಇತ್ತು. ಅವ್ರ ಬರ್ತಡೇ ಅಂತಲೇ ಹೇಳಿರಲಿಲ್ಲ, ಸುಮ್ಮನೆ ಇನ್ವೈಟ್ ಮಾಡಿದರು ಅರ್ಜೆಂಟಾಗಿ ಅಂತ ಹೇಳ್ಬಿಟ್ಟು. ಏನು ಅಂತ ಕೇಳಿದ್ರೆ ಹೇಳಲಿಲ್ಲ. ಆಮೇಲೆ ಹಂಗೆ ಹೋದ್ವಿ ಏನು ಅಂತ. ಆಮೇಲೆ ಅವ್ರ ಮನೇಲೇ ಊಟ ಇತ್ತು, ಊಟ ಮಾಡಿಕೊಂಡು ಮನೆಗೆ ಬಂದ್ವಿ. ಬಂದಮೇಲೆ ಸ್ವಲ್ಪ ಹೊತ್ತು TV ನೋಡ್ತಾಯಿದ್ರು. ಮಕ್ಕಳದು ಹೋಮ್ವರ್ಕು ಬರ್ದಿರಲಿಲ್ಲ, ಅವ್ರದ್ದು ಹೋಮ್ವರ್ಕೆಲ್ಲ ಬರೆಸ್ಬಿಟ್ಟು ಸ್ವಲ್ಪ ಬೇಗನೆ ಮಲ್ಕೊಳ್ಳೋಣ ಅಂತ ಹೋದೆ. ತಲೆನೋವಿಗೆ ನಿದ್ದೆನೇ ಬರಲಿಲ್ಲ ತುಂಬ ಹೊತ್ತು. ಆಮೇಲೆ ಎಷ್ಟೊತ್ತಿಗೆ ನಿದ್ದೆ ಬಂತು ಅಂತ ಗೊತ್ತಿಲ್ಲ, ಮಲ್ಕೊಂಡೆ. ಬೆಳಿಗ್ಗೆ ಎದ್ದರೆ ಒಂದು 5:55ಕ್ಕೆ ಅಲಾರಾಮ್ ಇಟ್ಟಿರ್ತೀನಿ ಯಾವಾಗಲೂ. ಅಲಾರಾಮ್ ಹೊಡಿಯೋಕ್ಕಿಂತ ಒಂದು ನಿಮಿಷ ಮುಂಚೆ ಎಚ್ಚರ ಆಯಿತು. ಆಮೇಲೆ ಎಚ್ಚರ ಆದಮೇಲೆ ಹೇಳ್ತಾ ಇದ್ದೆ ಹಸ್ಬೆಂಡ್ಗೆ, ಈ ತಲೆನೋವು ಸ್ವಲ್ಪನೂ ಕಡಿಮೆ ಆಗಿಲ್ಲ ರೀ, ಸ್ವಲ್ಪ ತಿಂಡಿ ಏನಾದರೂ ಮಾಡಿರಿ ಅಂತ. ಹ್ಞೂ ಸರಿ ಅಂತಂದರು. ಆಮೇಲೆ ಅಲಾರಾಮ್ ಹೊಡಿತು, ಆಫ್ ಮಾಡಿಬಿಟ್ಟು ಮಲ್ಕೊಂಡಿದ್ದೀವಿ. ಎಚ್ಚರನೇ ಆಗಿಲ್ಲ ಪಾಪ ಅವ್ರಿಗೂ. ಆಮೇಲೆ ಎಷ್ಟೊತ್ತಿಗೆ ಎದ್ರು ಅಂತಲೂ ಗೊತ್ತಿಲ್ಲ ನನಗೆ. ಎದ್ಬಿಟ್ಟು ಆಮೇಲೆ ನಂಗೆ ಸ್ವಲ್ಪ ಟೀ ಮಾಡಿಕೊಟ್ಟು ಹೋಟೆಲಿಂದನೇ ಹೋಗಿ ಇಡ್ಲಿ ಮತ್ತು ಪಲಾವ್ ತಂದಿದ್ರು ಅನಿಸುತ್ತೆ. ಪಲಾವ್ನ ಬಾಕ್ಸಿಗೆ ಹಾಕಿ ಕೊಟ್ಟಿದ್ದಾರೆ ಮಕ್ಕಳಿಗೆ. ಇಡ್ಲಿ ನನಗೂ ಒಂದು 3 ಎಕ್ಸ್ಟ್ರಾ ತೊಗೊಂಬಂದಿದ್ರು, ತಿನ್ನು ಅಂತೇಳ್ಬಿಟ್ಟು ಹೋದರು. ಮಾರ್ನಿಂಗ್ ಅಮ್ಮಗೆ ತಲೆ ಬಾಚಬೇಕಲ್ವ, ಟೀ ಮಾಡಿಕೊಟ್ಟು ಎಬ್ಬಿಸಿದ್ರು. ಒಂದು 8:20 ಆಗಿತ್ತು. ಅವಾಗ ಎದ್ಬಿಟ್ಟು ರೆಡಿ ಆದಮೇಲೆ ಮಕ್ಕಳಿಗೆ ತಲೆ ಎಲ್ಲ ಬಾಚಿ, ಇನ್ನು ಮಿಕ್ಕಿರೋದೇನೇನು ಚಿಕ್ಕ ಪುಟ್ಟದ್ದು ಕೆಲಸಗಳು ಮಾಡಿಕೊಟ್ಟು ಕಳಿಸ್ದೆ ಸ್ಕೂಲ್ಗೆ. ಆಮೇಲಿಂದ ನಿನ್ನೆದು ವೀಡಿಯೋದು ಎಡಿಟಿಂಗ್ ಎಲ್ಲ ಇತ್ತಲ್ವ, ಅದನ್ನೆಲ್ಲ ಮಾಡಿ ಅಪ್ಲೋಡ್ ಮಾಡಿ, ಇವಾಗ ಬೆಳಗ್ಗೆ ಇಡ್ಲಿ ತಿನ್ನೋಕ್ಕಾಗಲಿಲ್ಲ ಅಂತ ಹೇಳಿದ್ನಲ್ಲ, ಹಾಗಾಗಿ ಮಾಲ್ಟ್ ಮಾಡ್ಕೊಂಡಿದ್ದೀನಿ. ಮಾಲ್ಟ್ಗೆ ಮಜ್ಜಿಗೆ ಹಾಕ್ಕೊಂಡ್ರೆ ತುಂಬ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಇವತ್ತು ಸ್ವಲ್ಪ ಹಾಲನ್ನೇ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ತುಂಬ ಬಿಸಿ ಇತ್ತು, ಹಾಗಾಗಿ ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ, ಇವಾಗ ಸ್ವಲ್ಪ ಮಾಲ್ಟ್ ಕುಡ್ಕೊಂಡು ಒಂದು ಟ್ಯಾಬ್ಲೆಟ್ ಆದರೂ ತೊಗೊಂಡು ಮಲ್ಗೋಣ ಅಂಥೇಳಿ ಹಸ್ಬೆಂಡ್ಗೆ ಫೋನ್ ಮಾಡಿದೆ. ಅವ್ರು ಬೇಗ ಬಂದುಬಿಟ್ರೆ ಮತ್ತೆ ನನಗೆ ಅರ್ಧಂಬರ್ಧ ನಿದ್ದೆ ಆಯಿತು ಅಂದರೆ ತಲೆನೋವು ಹೋಗಲ್ಲ ಅಂತ. ಪಾಪ ಅವರು ಲೇಟಾಗುತ್ತೆ ಬರೋದು ಅಂತ ಹೇಳಿದ್ರು. ಸರಿ ಅಂತಂದ್ಬಿಟ್ಟು 1 ಅವರ್ ಆದರೂ ನಿದ್ದೆ ಮಾಡಿದ್ರೆ ಸರಿ ಹೋಗ್ತೀನಿ ಅಂತ. ನೋಡೋಣ, ಮಲಗೆದ್ದೇಳೋಷ್ಟೊತ್ತಿಗೆ ಹೆಂಗಾಗ್ತೀನಿ ಗೊತ್ತಿಲ್ಲ. ಅದಕ್ಕಾಗಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೀರೆ ಕುಚ್ಚು ಇವಾಗಾದರೂ ಹಾಕಿಡೋಣ ಅಂತ ಅಂದ್ಕೊಂಡಿದ್ದೀನಿ, ಫ್ರೀಯಾಗಿರುವಾಗನೇ. ಬ್ಲೌಸ್ ಯಾವುದು ಸ್ಟಿಚಿಂಗ್ ಇಲ್ಲ, ಹಾಗಾಗಿ ನಂದು ಒಂದೆರಡು ಬ್ಲೌಸ್ ಇದೆ, ಅಮ್ಮಂದಿದೆ, ಪಾಪ ಅವ್ರು ಹೊಲ್ಕೊಡೋಕೆ ಹೇಳಿ ತುಂಬ ದಿನ ಆಯಿತು. ಹಾಗಾಗಿ ಹೊಲಿಯೋಣ ಅಂದ್ಕೊಂಡು ಇವತ್ತು ನೋಡ್ರಿ ಹಿಂಗಾಗಿದೆ. ಮತ್ತು ಇನ್ನೇನು ನೆಕ್ಸ್ಟು ಪೀರಿಯಡ್ಸ್ ಟೈಮು, ನೋಡೋಣ ಹೆಂಗೋಗುತ್ತೆ ಅಂತ ಗೊತ್ತಿಲ್ಲ. ಇವತ್ತಿನ ದಿನ ಯಾವ ರೀತಿ ಹೋಗುತ್ತೆ ಅಂತ ಲಾಸ್ಟ್ವರೆಗೂ ವೀಡಿಯೋನ ನೋಡಿ. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪ್ಲೀಸ್ ಯಾರೇನೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಸೆಲ್ಫ್ ಕೇರ್ ಯಾಕೆ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನನ್ನ ಜೀವನದಲ್ಲಿ ತುಂಬ ಅನುಭವಗಳಾಗಿದೆ. ನನಗೆ ಫಸ್ಟಿಂದನೂ ಅಷ್ಟೇ ಹೆಲ್ತಲ್ಲಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಮು. ಹಂಗಾಗ್ಬಿಟ್ಟು ಕೆಲವೊಬ್ಬರು ನಡುವೆ, ಗಂಡ ಹೆಂಡತಿ ನಡುವೆ ಜಗಳ ಆಗೋದಕ್ಕೆ ಇದು ಒಂದು ಕಾರಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದರೆ, ಈಗ ಅವ್ರಿಗೆ ಹುಷಾರಿಲ್ಲದೆ ಇದ್ದಾಗ ನಾವು ನೋಡ್ಕೋತೀವಿ, ಅವರು ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ಮನೇಲಿರ್ತಾರೆ ಅಂತ. ನಾವು ಯಾವಾಗಲೂ ಮನೆಯಲ್ಲೇ ಇರೋದು. ಹಂಗಿರುವಾಗ ಅವರು ನಮಗೆ ಹುಷಾರಿಲ್ಲದೆ ಇದ್ದಾಗ ಒಂದೆರಡು ದಿನ, ಅವ್ರಿಗೆ ಹುಷಾರಿಲ್ಲದೆ ಇದ್ದಾಗ ಒಂದೆರಡು ದಿನ ಅಂತ ರಜೆ ಹಾಕ್ಕೊಂಡು ಮನೇಲಿ ಇದ್ಬಿಟ್ರೆ ಜೀವನ ಮಂತ್ ಎಂಡಲ್ಲಿ ನಮಗೆ ಎಷ್ಟು ಕಷ್ಟ ಆಗುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ, ನೀನು ಮನೆಯಲ್ಲೇ ಇರಬೇಕು, ನನಗೆ ಹುಷಾರಿರಲಿಲ್ಲ, ನೀನು ಬಿಟ್ಟೆ ಹೋಗ್ಬಿಟ್ಟೆ, ನನ್ನನ್ನು ನಾನೇ ನೋಡ್ಕೋಬೇಕು, ನಿನಗೆ ಹುಷಾರಿಲ್ಲದೆ ಇದ್ದಾಗಾದರೆ ನಾನು ಚೆನ್ನಾಗಿ ನೋಡಿಕೊಂಡೆ, ಈ ಥರದ ಮಾತುಗಳು ಗಂಡ ಹೆಂಡತಿ ನಡುವೆ ಬರಲೇಬಾರ್ದು ಅನ್ನೋದು ನನ್ನ ಅನಿಸಿಕೆ. ಯಾಕಂದರೆ ನನ್ನ ಹಸ್ಬೆಂಡ್ ಮನೇಲಿದ್ದಾಗ ಅಷ್ಟೇ, ಅವ್ರು ಇರೋದೇ ಇಲ್ಲ ಹೇಳಬೇಕು ಅಂದರೆ. ಹುಷಾರಿಲ್ಲ ಅಂದ್ರೂ ಪರವಾಗಿಲ್ಲ, ಅವ್ರು ಡ್ಯೂಟಿಗೆ ಹೋಗ್ತಾರೆ. ನನಗೆ ಹಿಂಗೆ ಹುಷಾರಿಲ್ಲದೆ ಇದ್ದಾಗ್ಲೂ ಪದೇ ಪದೇ ಪಾಪ ತಿಂಡಿ ತಿಂದ, ಟ್ಯಾಬ್ಲೆಟ್ ತೊಗೊಂಡ, ಸ್ವಲ್ಪ ಹೊತ್ತು ಮಲಗು, ಈ ಥರ ಫೋನ್ ಮಾಡಿ ಕೇರ್ ಮಾಡ್ತಾಯಿರ್ತಾರೆ. ಅಷ್ಟು ಸಾಕಲ್ವ ಅವರಿಗೆ? ನಾವು ಯಾವ ರೀತಿಯಾಗಿ ಇರ್ತೀವಿ ಆ ಥರ ಅವರು ನಮ್ಮ ಜೊತೆ ಇರ್ತಾರೆ. ಹಾಗಾಗ್ಬಿಟ್ಟು ಈ ಥರದ ಮಾತುಗಳನ್ನೆಲ್ಲ ಆಡೋದಕ್ಕಿಂತ ನಮ್ಮನ್ನು ನಾವು ಈ ರೀತಿಯಾಗಿ ಕೇರ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ನೋಡ್ತಾ ಇದ್ದೀರಾ, ನಾನು ಕೂಡ ಮಾಲ್ಟ್ ಕುಡ್ಕೊಂಡು, ನಮಗೆ ಅದು ಕುಡಿಯೋದಕ್ಕೂ ಆಗ್ತಾಯಿರಲ್ಲ, ನಮಗೆ ಏನು ಅಡುಗೆ ಮಾಡ್ಕೋಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಈಸಿಯಾಗಿ ಏನಾಗುತ್ತೆ ಅಷ್ಟನ್ನು ಮಾಡಿಕೊಂಡು ಸ್ವಲ್ಪ ಊಟ ಮಾಡಿದ್ರೇ ಅಲ್ವಾ ಸರಿ ಹೋಗೋದು, ಊಟ ಮಾಡಿ ಟ್ಯಾಬ್ಲೆಟ್ ತೊಗೋಬೇಕು ತಾನೇ. ಹಂಗಾಗಿ ನಾನಿವಾಗ ನನ್ನ ಕೈಲಾಗಿದ್ದು ಮಾಲ್ಟ್ ಮಾಡ್ಕೊಳ್ಳೋದಕ್ಕೆ, ಮಾಲ್ಟ್ ಮಾಡಿಕೊಂಡು ಇವಾಗ ಟ್ಯಾಬ್ಲೆಟನ್ನು ತೊಗೋತಾ ಇದ್ದೀನಿ. ಟ್ಯಾಬ್ಲೆಟ್ ತೊಗೊಂಡ್ಮೇಲೆ ಒಂದು ಅರ್ಧ ಗಂಟೆ ಮಲಗಿ ಎದ್ದರೆ, ನಮಗೆ ನಿದ್ದೆ ಬರಲಿ ಬಿಡಲಿ, ಮಲಗಿ ಎದ್ದರೆ ಎಷ್ಟೋ ಆರಾಮಾಗಿರ್ತೀವಿ. ಅದನ್ನು ಬಿಟ್ಬಿಟ್ಟು ನಾವು ಅವ್ರು ಬರಲಿಲ್ಲ, ನನಗೆ ಊಟಕ್ಕೆ ಮಾಡಿಕೊಡ್ಲಿಲ್ಲ, ನನಗೆ ಟ್ಯಾಬ್ಲೆಟ್ ತಂದು ಕೊಡಲಿಲ್ಲ ಅಂದ್ಕೊಂಡು ನಾವು ನಮ್ಮನ್ನು ನಾವು ಕೇರ್ ಮಾಡೋದು ಬಿಟ್ಟು ಜಗಳ ಮಾಡಿಕೊಂಡು ಸುಮ್ಮನೆ ನಾವು ಮನೆಯಲ್ಲಿ ಅವ್ರ ಮೇಲೆ ಕೋಪ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ಯೂಸ್ ಇಲ್ಲ ಅಂತ ನನಗನ್ಸೋದು. ಇನ್ನೂ ಲಾಸೇ ಆಗುತ್ತೆ ಹೊರತು. ಈಗ ಅವ್ರು ಕೆಲಸ ಬಿಟ್ಟು ಮನೇಲಿ ಬಂದು ಇವತ್ತು ನೋಡ್ಕೋಬೋದು, ಒಂದಿನ ನಮಗೆ ಖುಷಿ ಆಗ್ಬೋದು, ನನ್ನ ಗಂಡ ನನ್ನ ಜೊತೇಲಿದ್ದರು ಅಂತ. ಬಟ್ ಲಾಸ್ಟಲ್ಲಿ ಮಂತ್ ಎಂಡಲ್ಲಿ ನಾವು ಏನೇನೋ ಕಟ್ಟೋದಿರುತ್ತಲ್ವ, ಅವು ಬಂದಾಗ ಅವರು ಕೇಳೋದಕ್ಕೆ ಸ್ಟಾರ್ಟ್ ಮಾಡಿ, ಈಗ ಉದಾಹರಣೆ ಮನೆ ಬಾಡಿಗೆನೇ ಆಗಲಿ, ಅವ್ರ ಟೈಮಿಗೆ ಅವ್ರು ಕೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಆವಾಗ ಕೊಡೋದಕ್ಕೆ ಕಷ್ಟ ಆಯಿತು ಅಂತ ಅಂದಾಗ ನಾವು ಇದನ್ನು ಯೋಚನೆ ಮಾಡಿದ್ರೆ ಬರೋದಿಲ್ಲ ಅಲ್ವಾ. ಅದನ್ನು ಮುಂಚೆನೇ ಅರ್ಥ ಮಾಡಿಕೊಂಡು ನಾವು ನಮ್ಮನ್ನು ನಾವು ಕೇರ್ ಮಾಡೋದ್ರಿಂದ ಅದು ನಮಗೆ ಒಂದು ಒಳ್ಳೆ ಏನು ಗಂಡ ಹೆಂಡತಿ ನಡುವೆ ಒಂದು ಏನು ಹೊಂದಾಣಿಕೆ ಚೆನ್ನಾಗಿರೋದಕ್ಕೆ, ನಮ್ಮನ್ನು ನಾವು ಕೇರ್ ಮಾಡೋದು, ಅವರು ನಮ್ಮನ್ನು ಅರ್ಥ ಮಾಡ್ಕೊಂಡಿದ್ದಾರೆ ಅನ್ನೋದನ್ನು ಒಂದು ನಾವು ತಿಳ್ಕೊಂಬಿಟ್ರೆ ನಾವು ಎಲ್ಲದರಲ್ಲೂ ಸೇಫಾಗಿರ್ತೀವಿ ಅಂತ. ಮಕ್ಳಿಗೆ ಹುಷಾರಿಲ್ಲದೆ ಇದ್ದಾಗ ಅಷ್ಟೇ, ಅವ್ರು ಇರಲೇಬೇಕು ಅಂತಿಲ್ಲ, ನಾವು ಏನಕ್ಕಾಗಿರೋದು ಮನೆಯಲ್ಲಿ ಅಲ್ವಾ, ನೋಡ್ಕೊಳ್ಳೋದನ್ನು ಕಲಿತ್ರೆ ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ. ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಇದೊಂದು ಓಲ್ಡ್ ವಿಡಿಯೋನ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಏನಪ್ಪ ಅಂದರೆ ಸೀರೆ ಬಾರ್ಡ್ರು ಅಥವಾ ಈ ಥರ ಬ್ಲೌಸ್ ಪೀಸಲ್ಲಿ ಬಾರ್ಡ್ರುಗಳಿತ್ತು ಅಂದರೆ ಅದರಲ್ಲೂ ಗೋಲ್ಡ್ ಕಲರು ಅಥವಾ ಈ ಥರ ಬ್ಲ್ಯಾಕು ಅಥವಾ ವೈಟು ಇದರಲ್ಲಿ ಇತ್ತು ಅಂತಂದರೆ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಈ ಥರ ಬೆಲ್ಟನ್ನು ರೆಡಿ ಮಾಡ್ಕೊಳ್ಳಿ. ಇವಾಗೆಲ್ಲ ಗೌನ್ಗಳಿಗೆಲ್ಲ ಎಕ್ಸ್ಟ್ರಾ ದುಡ್ಡು ಕೊಟ್ಟು ಬೆಲ್ಟ್ ತಗೊಳೋ ಬದಲು ಇದು ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಅನ್ನಿಸ್ತು, ಹಂಗಾಗಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ಅದನ್ನು ನಾನು ಬಾರ್ಡ್ರ್ ಮಾತ್ರ ಕಟ್ ಮಾಡ್ಕೊಂಡಿಲ್ಲ, ಸ್ವಲ್ಪ ಎಕ್ಸ್ಟ್ರಾ ಕಟ್ ಮಾಡ್ಕೊಂಡಿದ್ದೀನಿ ಫೋಲ್ಡ್ ಮಾಡೋದಕ್ಕೆ. ಒಂದು ಕಡೆ ವೈಟ್ ಕಲರಲ್ಲಿ ಪೈಪಿಂಗ್ ಬಂದಿತ್ತು, ಅದು ವೈಟ್ ಕಲರ್ ಕಾಣಿಸ್ತಾ ಇತ್ತು ಅಂದರೆ ಒಂದು ಸ್ವಲ್ಪ ವೈಟ್ ಇರೋದಕ್ಕೆ ಮಾತ್ರನೇ ಹಾಕ್ಕೊಳ್ಳೋಕ್ಕೆ ಆಗುತ್ತೆ. ಫುಲ್ ಬ್ಲ್ಯಾಕಲ್ಲೇ ಮಾಡಿಕೊಂಡ್ರೆ ನಾವು ಯಾವ ಡ್ರೆಸ್ಸಿಗಾದರೂ ಹಾಕ್ಕೋಬೋದು ಅಂತೇಳಿ ಆ ಪೈಪಿಂಗ್ ಕೂಡ ಕಾಣಿಸ್ದೇ ಇರುವಾಗೆ ನಾನು ಈ ರೀತಿಯಾಗಿ ಫೋಲ್ಡ್ ಮಾಡ್ಕೋತಾ ಇದ್ದೀನಿ ಒಳಗಡೆ. ಮತ್ತು ಈ ಕಡೆ ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಬಿಟ್ಟಿದ್ದೀನಲ್ವ, ಅದೂ ಲಾಸ್ಟಲ್ಲಿ ಈ ಥರ ಹೆಡ್ಜಲ್ಲೂ ನಾಲ್ಕು ಕಡೆ ಈ ರೀತಿಯಾಗಿ ನಾವು ಅದನ್ನು ಫುಲ್ಲು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಅದನ್ನು ಸ್ಟಿಚ್ ಮಾಡಿಕೊಂಡು ಒಂದು ಟ್ಯಾಗ್, ಬ್ಲೌಸಿಗೆಲ್ಲ ಹಿಂದೆ ಕಟ್ಟೋದಕ್ಕೆ ಟ್ಯಾಗ್ ಬರುತ್ತಲ್ವ, ಏನದು 10 ರೂಪಾಯಿಗೆ 1 ಮೀಟ್ರೆಲ್ಲನೂ ಕೊಡ್ತಾರೆ ಅನಿಸುತ್ತೆ, ಇನ್ನೂ ಕಡಿಮೆನೇ ಅನಿಸುತ್ತೆ. ಅದನ್ನು ತೊಗೊಂಬ ಸ್ವಲ್ಪ ದಪ್ಪ ಇರೋದು ತೊಗೊಂಬರ್ಬೇಕು, ಅದಾದರೆ ಚೆನ್ನಾಗಿ ಕಾಣಿಸುತ್ತೆ ಡ್ರೆಸ್ಸಿಗೆ. ಅದನ್ನು ನಾವು ಎಡ್ಜಲ್ಲಿ ನಾವು ಜಾಯಿಂಟ್ ಮಾಡೋದು. ನೀವು ಇನ್ನೊಂದು ನಾನು ಇವಾಗ ಜಾಯಿಂಟ್ ಮಾಡೋದು ತೋರಿಸ್ತೇನೆ, ಅದನ್ನು ಬಿಟ್ಬಿಟ್ಟು ಇನ್ನೂ ಒಂಥರ ಮಾಡ್ಬೋದು. ಇವಾಗ ಎಡ್ಜ್ ಕಾಣಿಸ್ತಾ ಇದೆ ಅಲ್ವಾ, ಅದರಲ್ಲಿ ಎರಡು ತುದಿಗೆ ಜಾಯಿಂಟ್ ಮಾಡ್ಬೋದು, ಎರಡೆರಡು ಕಟ್ಟೋ ಥರ ಬರುತ್ತೆ. ಅಥವಾ ಒಂದನ್ನೇ ನಾನಿವಾಗ ತೋರಿಸ್ತೀನಲ್ವ, ಆ ಥರನೂ ನೀವು ಜಾಯಿಂಟ್ ಮಾಡ್ಬೋದು. ನಾನು ನಮ್ಮ ಅಮ್ಮದು ಒಂದು ಲೆಹಂಗದ್ದು ಲಂಗದ್ದು ಒಂದು ಇದಿತ್ತು, ಏನು ಟ್ಯಾಗು, ಅದನ್ನೇ ತೊಗೊಂಡಿದ್ದೀನಿ. ಅದರಿಂದಾಗಿ ಏನು ಲಾಸ್ಟಲ್ಲಿ ನಾನು ಇದನ್ನೂ ಹಾಕಿಲ್ಲ. ನೀವು ಬೇಕಂದರೆ ಕೊನೆಗೆ ಏನಾದರೂ ಡಿಸೈನ್ ಕೂಡ ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇದ್ದೀರಾ, ನಾನು ರೆಡಿ ಇದ್ದಿದ್ದ ಟ್ಯಾಗನ್ನೇ ನಾನಿಲ್ಲಿ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಹಂಗಾಗಿ ಯಾವುದನ್ನು ಮತ್ತೆ ಎಕ್ಸ್ಟ್ರಾ ಕೆಲಸ ಇಲ್ಲ. ಈ ರೀತಿಯಾಗಿ ಅಟ್ಯಾಚ್ ಆದಮೇಲೆ ರೆಡಿ ಆಗುತ್ತೆ. ಅದು ಹಿಂದೆ ಕಟ್ಟೋ ಥರ ಮಾಡಿಕೊಂಡ್ರೆ ಕಟ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಈ ಥರ ಮಧ್ಯೆ ಮಧ್ಯೆ ಅದು ಜೋತ್ ಬೀಳಬಾರ್ದು ಅಂತ ಮಧ್ಯೆ ಮಧ್ಯೆ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಇದಿಷ್ಟೇ ಸಿಂಪಲ್ಲಾಗಿ ಬೆಲ್ಟ್ ರೆಡಿ ಆಯಿತು. ನಿಮ್ಗೆ ಹೇಗೆ ಅನ್ನಿಸ್ತು ಈ ವಿಡಿಯೋ, ಇಷ್ಟ ಆಯಿತಾ ಏನು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಯಾರನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಹುಷಾರಿಲ್ಲದೆ ಇದ್ದಾಗ ನಾನು ಮಾಡಿದ ವಿಡಿಯೋ, ಹುಷಾರಾದಮೇಲೆ ಎಡಿಟ್ ಮಾಡ್ತಾಯಿದ್ದೀನಿ. ಇವಾಗ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye bye.